ಕೇಂದ್ರ ಸರ್ಕಾರದ ನೆರೆಗಾ ಯೋಜನೆ ತಿದ್ದುಪಡಿ ಖಂಡಿಸಿ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ನೂರಾರು ಮಹಿಳಾ ಕಾರ್ಯಕರ್ತರು ಭಾಗವಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಕಾಂಗ್ರೆಸ್ನ ರಾಷ್ಟ್ರೀಯ ಕಾರ್ಯದರ್ಶಿ ಸಾಫಿಯಾ ಮತ್ತು ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಅವರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಪ್ರತಿಭಟನಾಕಾರರು ಕೈಯಲ್ಲಿ ಚನ್ನಕೆ, ಸುತ್ತಿಗೆ ಮತ್ತು ಬಾಣಲೆಗಳನ್ನ ಹಿಡಿದು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಘೋಷಣೆಗಳನ್ನ ಮೊಳಗಿಸಿದ ಪ್ರತಿಭಟನಾಕಾರರು ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ವಿವಿಜಿ ಗ್ರಾಮ್ ಎಂದು ತಿದ್ದುಪಡಿ ಮಾಡಲು ಹೊರಟಿರುವುದನ್ನ ವಿರೋಧಿಸಿದ್ದಾರೆ. ಈ ಯೋಜನೆಯನ್ನ ಬದಲಾಯಿಸಿರುವುದರಿಂದ ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ದೊರೆಯುವುದು ಕಷ್ಟವಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೌಮ್ಯ ರೆಡ್ಡಿ ಮಾತನಾಡಿ, ಕೇಂದ್ರ ಸರ್ಕಾರವು ಬಡವರ ವಿರೋಧಿ ನೀತಿಗಳನ್ನ ಅನುಸರಿಸುತ್ತಿದೆ. ನರೇಗಾ ಯೋಜನೆಯನ್ನ ದುರ್ಬಲಗೊಳಿಸುವ ಮೂಲಕ ಗ್ರಾಮೀಣ ಜನರಿಗೆ ಉದ್ಯೋಗ ನೀಡುವಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಿದ್ದಾರೆ. ಸಾಫಿಯಾ ಮಾತನಾಡಿ, ಮಹಿಳೆಯರು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ, ಆದರೆ ಸರ್ಕಾರ ಅವರ ಹಕ್ಕುಗಳನ್ನ ಕಸಿದುಕೊಳ್ಳುತ್ತಿದೆ ಎಂದು ಹೇಳಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಮಹಿಳಾ ಕಾರ್ಯಕರ್ತೆಯೊಬ್ಬರು ಮಾತನಾಡಿ, ನರೇಗಾ ಯೋಜನೆಯು ನಮ್ಮಂತಹ ಬಡವರಿಗೆ ಆಸರೆಯಾಗಿದೆ. ಈ ಯೋಜನೆಯನ್ನ ರದ್ದುಗೊಳಿಸಿದರೆ ನಾವು ಮತ್ತೆ ಬೀದಿಗಿಳಿಯಬೇಕಾಗುತ್ತದೆ ಎಂದು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಕಾಂಗ್ರೆಸ್ನ ಈ ಪ್ರತಿಭಟನೆ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ತಮ್ಮ ಧ್ವನಿಯನ್ನ ಎತ್ತಲು ಒಂದು ವೇದಿಕೆಯಾಯಿತು.
नरेगा जो कांग्रेस सरकार की योजना थी, डॉक्टर मनमोहन सिंह हमारे प्राइम मिनिस्टर ने इसको दिया था, जो पूरी दुनिया की मुझे लगता सबसे बड़ी सोशल रिफॉर्मिंग योजना थी, जिसने गांवों में रहने वाले लोगों को रोजगार दिया, वरना लोग गांव छोड़ के शहरों में जाते थे, उनके बच्चे पढ़ नहीं पाते थे। इस योजना का प्रारूप ये था कि इसमें राइट टू वर्क, रोजगार, उनका एक राइट था कि उनको काम मिलना चाहिए और काम नहीं मिलता है तो उनको कुछ स्टाइपेंड मिलता था ताकि वो अपने परिवार का पालन पोषण कर सके। तो मुझे लगता है भारतीय जनता पार्टी किसानों के खिलाफ है, महिलाओं के खिलाफ है, दलितों के खिलाफ है। उन्होंने ग्रामीण इलाकों में इस बड़ी योजना को खत्म करने का सोचा है। उन्होंने पहले ये एक्ट था, अब इसको पॉलिसी बना दिया है। पॉलिसीज तो रोज चेंज हो सकती हैं और पहले इसका पर्पस था कि लेबर इंटेंसिव, यानी कि लोगों को रोजगार देना। अब उन्होंने इसको हटा दिया है, इसमें मटेरियल कॉस्ट बढ़ा दिया है और लेबर का पार्टिसिपेशन कम कर दिया है। इसके अलावा उन्होंने स्टेट्स के ऊपर इसका बोझ ज्यादा डाल दिया है। स्टेट्स को पहले ही मोदी सरकार पैसे नहीं दे रही है, खासतौर पे जहाँ कांग्रेस की सरकार है, तो वो ये योजना को बंद करने का एक बहुत बड़ा कदम बीजेपी ने उठाया है। नरेगा जो कांग्रेस सरकार की योजना थी, डॉक्टर मनमोहन सिंह हमारे प्राइम मिनिस्टर ने इसको दिया था, जो पूरी दुनिया की मुझे लगता सबसे बड़ी सोशल रिफॉर्मिंग योजना थी, जिसने गाँवों में रहने वाले लोगों को रोजगार दिया, वरना लोग गांव छोड़ के शहरों में जाते थे, उनके बच्चे पढ़ नहीं पाते थे। इस योजना का प्रारूप।
ನಾವಿವತ್ತು ನಮ್ಮ ಈ ಒಂದು ನಮ್ಮ ರಾಜ್ಯದ ಮೂಲೆಯಲ್ಲಿ ಅಷ್ಟು ಕೋಟ್ಯಾಂತರ ಜನರಿಗೆ ಇದು ಆ ಒಳ್ಳೇದಾಗ್ತಿತ್ತು. ವಿಶೇಷವಾಗಿ ಬಡವರಿಗೆ, ಮಹಿಳೆಯರಿಗೆ. ನೋಡಿ, ಮಹಿಳೆಯರು ಅವ್ರಿಗೆ ಉದ್ಯೋಗ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಸಿಗ್ಬೇಕು ಅಂತ ಪಂಚಾಯತ್ ಮಟ್ಟದಲ್ಲಿ ಪಂಚಾಯತ್ ಮೂಲಕನೇ ನಮ್ಮ ಮಹಾತ್ಮ ಗಾಂಧೀಜಿ ಅವರ ಕನಸು ಏನಿತ್ತು ಅಂದ್ರೆ ಗ್ರಾಮ ಸ್ವರಾಜ್ಯ ಅಂತ. ಅದನ್ನ ಇವತ್ತು ಕಿತ್ತು ಬಿಸಾಕಿ ಬೇರೆ ಒಂದು ಕೇಂದ್ರ ಸರ್ಕಾರದ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ಧೋರಣೆಗಳು ಮಾಡ್ತಾರೆ. ಧಿಕ್ಕಾರ, ಧಿಕ್ಕಾರ! ಮಹಿಳಾ ವಿರೋಧಿ ಬಿಜೆಪಿ ಸರ್ಕಾರ.